ಸಿಎಂ ಸಿದ್ದರಾಮಯ್ಯ ಐದು ವರ್ಷ ಮುಂದುವರಿತಾರಾ ಇಲ್ವಾ ಎನ್ನುವ ವಿಚಾರ ಬಾಗಲಕೋಟೆಯಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ.... ಒಬ್ಬ ಸಿಎಂ ಇದ್ದಾಗ ಅವರು ಬದಲಾವಣೆ ಆಗುತ್ತೆ ಅಂತ ಯಾಕೆ ಚರ್ಚೆ ಮಾಡಬೇಕು? ಸಿದ್ದರಾಮಯ್ಯ ಏನು ಸಣ್ಣ ವ್ಯಕ್ತಿನಾ? ಹಿಂದೆ ಅವರು ಐದು ವರ್ಷ ಅಧಿಕಾರ ನಡೆಸಿರೋರು, ಈಗ ಅವರು ಮುಖ್ಯಮಂತ್ರಿ ಇದ್ದಾರೆ. ಈಗ ಇನ್ನೊಬ್ಬ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಗುಸುಗುಸು ಸುದ್ದಿಯಿಂದ ಇದೆಲ್ಲ ಆಗ್ತಿದೆ. ಆದ್ರೆ ಅವಶ್ಯಕತೆ ಏನಿದೆ? ಒಬ್ರು ಸಿಎಂ ಇದ್ದಾರೆ ಅಂದ್ಮೇಲೆ ಇನ್ನೊಬ್ರು ಸಿಎಂ ಆಗ್ತಾರೆ ಅಂತ ಚರ್ಚೆ ಆಗ್ಬಾರ್ದು. ಇವರು ಮುಂದುವರಿತಾರಾ ಅಥವಾ ಬದಲಾಗ್ತಾರಾ ಎಂದು ಹೇಳೋದು ಬೇಕಿಲ್ಲ. ಪಕ್ಷದಲ್ಲಿ ಭಿನ್ನಮತ ಚಟುವಟಿಕೆ ಏನು ಇಲ್ಲ. ಪಕ್ಷದ ಶಾಸಕರು, ಕಾರ್ಯಕರ್ತರು ಆಗಿರಬಹುದು, ಇದರಲ್ಲಿ ಭಿನ್ನಮತ ಚಟುವಟಿಕೆ ಇಲ್ಲ. ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಆ ಅಭಿಪ್ರಾಯಗಳ ಪ್ರಕಾರ ಮುಂದೆ ಏನು ಆಗುತ್ತೆ?
ಕ್ಷೇತ್ರದಲ್ಲಿ ಮೊದಲು ಹೇಳ್ದಾಗೆ ಒಂದು ಪೈಪೋಟಿ ಇದ್ದೇ ಇರ್ತದೆ. ಪೈಪೋಟಿ ಇರಬೇಕು, ಪೈಪೋಟಿ ಇಲ್ಲದೇ ರಾಜಕಾರಣ ಮಾಡೋಕ್ಕೆ ಆಗೋಲ್ಲ. ಎಲ್ರಿಗೂ ಅವ್ರವ್ರದ್ದೇ ಆದಂಥ ಆಸೆಗಳು ಇರ್ತದೆ. ಆಸೆಗಳು ಇದ್ರೇ ತಾನೇ ರಾಜಕೀಯಕ್ಕೆ ರಾಜಕೀಯಕ್ಕೆ ಬರೋದು, ಏನಾದರೂ ಆಗಬೇಕು ಅಂತ. ಆದರೆ ಮತ್ತು ಜನರಿಗೆ ಸೇವೆ ಮಾಡಬೇಕು ಅಂತ ಅದು ಒಂದು ಅಂಶ. ಮತ್ತು ನಾವು ಕೂಡ ಏನಾದರೂ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಆಸೆ ಇರ್ತದೆ. ಅದೆಲ್ಲ ಈ ಈ ನೋಡಿ, ನಾನು ಹೇಳೋದು ನಮ್ಮ ಪಕ್ಷದಲ್ಲಿ ಇದು ದೊಡ್ಡ ವಿಚಾರ ಏನಿಲ್ಲ. ಮತ್ತು ಇದರಿಂದ ಏನು ಪಕ್ಷದಲ್ಲಿ ಬಿರುಕಿದೆ ಅಂತಲೂ ಕೂಡ ಏನಿಲ್ಲ. ಯಾರೋ ಒಂದು ಕೆಲವರು ವ್ಯಕ್ತಿಗಳಲ್ಲಿ ಅವರ ಅಭಿಪ್ರಾಯಗಳು ಸ್ವಲ್ಪ ಮಟ್ಟಿಗೆ ಬಹಿರಂಗ ಬಂದಿದೆ ಹೊರತು, ಪ್ರತಿಷ್ಠೆಗಳಾಗಿದೆ ಹೊರತು ಇನ್ನೇನೂ ಇಲ್ಲ. ಬಿ ಜೆ ಪಿ ಪಕ್ಷ ಇವತ್ತು ಬಿರುಕು ಬಿಟ್ಟು ಅವರು ಒಬ್ಬರ ಮೇಲೆ ಒಬ್ಬರು ದ್ವೇಷ ಸಾಧಿಸ್ತಕ್ಕಂಥ ಪಕ್ಷ ಆಗಿದೆ.
ಅಲ್ಲ, ಕೆಲವು
ಅದು ನಮ್ಮಲ್ಲಿ ಆ ಥರ ಏನಿಲ್ಲ, ಆಯಿತಾ? ಈ ಒಂದು ಸಣ್ಣ ವಿಷಯ ಇದು ಖಂಡಿತವಾಗಿಯೂ ಅದು ಇತ್ಯರ್ಥ ಸೂಕ್ತವಾದಂಥ ರೀತಿಗೆ ಇತ್ಯರ್ಥ ಆಗುತ್ತೆ ಅಂತ ನಾನು ಅಭಿಪ್ರಾಯ.
ಅಲ್ಲ, ಈ ಸಣ್ಣ ವಿಷಯನೇ.
ಸೊ ಒಂದು ಐವತ್ತು ನ್ಯೂಸ್ ಚಾನೆಲ್ಗಳಿದೆ, ಪತ್ರಿಕೆಗಳಿದೆ, ಸುದ್ದಿ ಒಂದು ಒಂದು ಸುದ್ದಿ ದೊಡ್ಡ ಸುದ್ದಿ ಆಗ್ತದೆ. ಆದರೆ ಅದರಿಂದ ದೊಡ್ಡ ಒಂದು ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತ ಏನೂ ಇಲ್ಲ. ಖಂಡಿತವಾಗಿಯೂ ರಾಜಣ್ಣವರು ಲೀಡ್ರೆ, ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಲೀಡ್ರೆ, ಮಹಾದೇವಪ್ಪನವರು ಲೀಡ್ರೆ, ಪರಮೇಶ್ವರ್ ಅವರು ನಮ್ಮ ಮಾಜಿ ಅಧ್ಯಕ್ಷರು, ಶಿವಕುಮಾರ್ ಅವರು ನಮ್ಮ ಅಧ್ಯಕ್ಷರು, ನಾನು ಕೂಡ ಅಧ್ಯಕ್ಷನಾಗಿದ್ದೆ. ನಾನು ಕೂಡ ಡೆಲ್ಲಿಗೆ ಹೋಗ್ತೀನಿ. ನಾನು ನಾನು ಡೆಲ್ಲಿಗೆ ಹೋಗೋದು ನೀವು ಯಾರೂ ಬರೆಯೋದಿಲ್ಲ, ಬೇರೆ ಹೋದಾಗ ನೀವು ಹೇಳ್ತೀರಿ.
ಅಲ್ಲ, ನೀವು ಡೆಲ್ಲಿಗೆ ಹೋಗೋದು ಕಾರಣ ಹೇಳಾಗಲ್ಲ, ಅವ್ರು ಕಾರಣ ಹೇಳ್ಬೇಕಲ್ಲ.
ಅಲ್ಲ, ಒಟ್ಟು ಸಿದ್ದರಾಮಯ್ಯವರು ಐದು ವರ್ಷ ಪೂರೈಸ್ತಾರ ಅಂತ ಹೇಳ್ತೀರ ಈ ಒಂದು ಇಷ್ಟೆಲ್ಲ ಗೊಂದಲ.
ನೋಡಿ, ಒಬ್ಬರು ಸಿ ಎಂ ಇದ್ದಾಗ ಅವ್ರ ಬದಲಾವಣೆ ಆಗತ್ತೆ ಅಂತ ನಾವು ಯಾಕೆ ಚರ್ಚೆ ಮಾಡಬೇಕು? ಸಿದ್ದರಾಮಯ್ಯ ಏನು ಸಣ್ಣ ವ್ಯಕ್ತಿನ?
ಅಲ್ಲ
ಸಿದ್ದರಾಮಯ್ಯ ಅವರು ಹಿಂದೆ ಐದು ವರ್ಷ ಸರ್ಕಾರ ನಡೆಸಿರೋರು, ಈಗ ಅವರು ಮುಖ್ಯಮಂತ್ರಿ ಇದ್ದಾರೆ. ಒಬ್ಬರು ಮುಖ್ಯಮಂತ್ರಿ ಇದ್ದಾಗ ಇನ್ನೊಬ್ರು ಮುಖ್ಯಮಂತ್ರಿ ಬಗ್ಗೆ ನಾವು ಚರ್ಚೆ ಮಾಡೋ ಈ ಅದ್ರ ಅವಶ್ಯಕತೆನೇ ಇಲ್ಲ.
ಅಲ್ಲ, ಚರ್ಚೆ ಕಾರಣ ಕೊಟ್ಟವ್ರೆ ನಿಮ್ಮವ್ರು ಇರ್ತಾರೆ ಸರ್.
ಅಲ್ಲ ಸರ್, ಈಗ ನಿಮ್ಮ ನಾ- ಕೆಲವು ನಾಯಕರು ಮುಂದಿನ ಐದು ವರ್ಷಕ್ಕೆ ಸಿದ್ದರಾಮಯ್ಯನವರು ಸಿಎಂ ಅಂತ
ಅದು ಕೆಲವರು ಏನಾಗ್ತದೆ, ಇದು ಒಂದು ಗುಸು ಗುಸು ಸುದ್ದಿಗಳು ಅದರಿಂದ ಆಗ್ತಾ ಇರ್ತದೆ. ಬಟ್ ಅದು ಸೊ ಅದ್ರ ಅವಶ್ಯಕತೆ ಏನಿಲ್ಲ. ಸಿದ್ದರಾಮಯ್ಯ ನಮ್ಮ ಸಿ ಎಂ ಇದ್ದಾರೆ
ಮುಂದುವರೆದು ಮುಂದುವರೆದು ಇನ್ನೂ ಐದು ವರ್ಷ ಅವರೇ ಅಂತಂದು ಹೇಳಕತ್ತಾರೆ ಕೆಲವು.
ಸರಿ, ಇನ್ನೂ ಮತ್ ಮುಂದೆ ಹತ್ತು ವರ್ಷ ಅವರೇ ಅಂತ ಹೇಳ್ತಾ ಇದಾರಲ್ಲ ಸರ್, ಇದ್ರ ಮಾತಿನ ಮರ್ಮ ಏನಂತ?
ನೋಡಿ. ಕೆಲವರು ಇದೆಲ್ಲ ನೋಡಿ, ಒಬ್ಬರು ಸಿ ಎಂ ಇದ್ದಾರೆ ಅಂತ ಹೇಳಿದ್ಮೇಲೆ ಇನ್ನೊಬ್ರು ಸಿ ಎಂ ಆಗ್ತಾರೆ ಅಂತ ಹೇಳಿ ಚರ್ಚೆನೂ ಆಗಬಾರ್ದು.
ತೆಗಿರಿ ಬಾನ
ಅದು ಇವರು ಅಂದ್ರೆ ಇವ್ರನ್ನ ಕಂಟಿನ್ಯೂ ಆಗ್ತಿರುವಂತ ಹೇಳುವಂಥ ಅವಶ್ಯಕತೆನೂ ಇರೋದಿಲ್ಲ ಅಲ್ವಾ?
ತೆಗಿರಿಪ್ಪ ನೀವು. ನಾವು ಶೂಟಿಂಗ್ ಮಾಡೋ ಒಳಗಡೆ.
ಅದು ಕೂಡ ಬೇಕಾಗಿಲ್ಲ. ಇವ್ರು ಮುಂದುವರಿತಾರೆ ಅಂತ ಅದು ಕೂಡ ಹೇಳೋದು ಬೇಕಾಗಿಲ್ಲ. ಅದು ಇವ್ರು ಬದಲಾವಣೆ ಆಗ್ತಾರೆ ಅದು ಕೂಡ ಹೇಳೋದು ಬೇಕಾಗಿಲ್ಲ. ಇದು ಯಾರೋ ಮತ್ತೆ ಇಲ್ಲಿ ಪಕ್ಷದಲ್ಲಿ ಏನು ಭಿನ್ನಮತ ಚಟುವಟಿಕೆಗಳಿಲ್ಲ, ಏನೇನೂ ಇಲ್ಲ, ಆಯ್ತಾ?
ಅಂದ್ರೆ ಎಲ್ಲವೂ ಸಿದ್ದರಾಮಯ್ಯನವ್ರ ಮೇಲೇನೆ ನಿಂತಿದೆ ಸರ್ ಕಾಂಗ್ರೆಸ್ ಪಕ್ಷ ಅಂದಂಗ.
ಎಲ್ಲ ಶಾಸಕರಾಗಿರ್ಬೋದು, ಕಾರ್ಯಕರ್ತರಾಗಬೇಕಾಗಿರ್ಬೋದು, ಎಲ್ಲರೂ ಯಾರು ಕೂಡ ಇದರಲ್ಲಿ ಒಂದು ಭಿನ್ನಮತೀಯ ಚಟುವಟಿಕೆ ಥರ ಏನಿಲ್ಲ. ಕೆಲವರು ಅಭಿಪ್ರಾಯಗಳನ್ನು ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅಭಿಪ್ರಾಯಗಳ ಪ್ರಕಾರ ಮುಂದೆ ಏನಾಗಬೇಕು ಅದು ಆಗ್ತದೆ. ನೋಡೋಣ.
ಸರ್, ಗ್ಯಾರಂಟಿಗಳಿಗೆ ಮೂರು ತಿಂಗಳಿಂದ ಎರಡು ಸಾವಿರ ರೂಪಾಯಿ ಬರ್ತಾ ಇಲ್ಲ.
ಅಲ್ಲ ಸರ್, ಕೆಲವು ನಾಯಕರು ಹೇಳ್ತಾರೆ ಹೇಳೋದನ್ನ ನೋಡಿದ್ರೆ ಸಿದ್ದರಾಮಯ್ಯನವರೇ ಅನಿವಾರ್ಯ ಪಕ್ಷಕ್ಕೆ ಅನ್ನೋ
ಅಕ್ಕಿಯ ಅಕ್ಕಿ ದುಡ್ಡು ಬರ್ತಾ ಇಲ್ಲ.
ನೋಡಿ, ಈಗ ಇದು ಮಾರ್ಚ್ ತಿಂಗಳು, ಫೆಬ್ರವರಿ ಮಾರ್ಚ್, ಈ ಬಡ್ಜೆಟ್ ಒಳಗಡೆ ಏನೇನು ಬಿಡುಗಡೆ ಆಗಬೇಕೆಲ್ಲ ಬಿಡುಗಡೆ ಆಗ್ತದೆ, ಆಯಿತಾ? ಯಾವುದು ಕೂಡ ಕೊಟ್ಟ ಮಾತನ್ನು ಉಳಿಸ್ಕೊಂಡು ಹೋಗುವಂಥ ಸರ್ಕಾರ ನಮ್ಮದು, ಆಯಿತು. ಈಗ ಅನೇಕ ಯೋಜನೆಗಳು ಅದು ಸರ್ಕಾರ ಯೋಜನೆಗಳಲ್ಲಿ ಹೀಗೆ ಆಗುವಂಥ, ಈಗ ಪಿಂಚಣಿ ಕೂಡ, ವಿಧವೆ ವೇತನ ಅದು ಒಂದೇ ಪ್ರತಿ ತಿಂಗಳು ಬರೋದಿಲ್ಲ, ಎರಡು ತಿಂಗಳಿಗೊಮ್ಮೆ, ಕೆಲವು ಸಲ ಮೂರು ತಿಂಗಳಿಗೊಮ್ಮೆ, ಕೆಲವು ಸಲ ನಾಲ್ಕು ತಿಂಗಳಿಗೊಮ್ಮೆನೂ ಕೂಡ ಬಿಡುಗಡೆ ಆಗ್ತದೆ. ಅದು ನಮ್ಮ ವ್ಯವಸ್ಥೆಗಳಲ್ಲಿ ಇನ್ನೂ ಅದನ್ನು ಸರಿದೂಗಿಸ್ಕೊಂಡು ಹೋಗಬೇಕು. ಅದರ ಅರ್ಥ ನಾನು ಸರಿ ಇದೆ ಅಂತ ಹೇಳೋದಿಲ್ಲ, ಆದರೆ ಹಣ ಅಂತೂ ಎಷ್ಟು ಯಾರ್ಯಾರಿಗೆ ಬಿಡುಗಡೆ ಆಗಬೇಕು ಖಂಡಿತ ಅದು ಈ ತಿಂಗಳು ಮುಂದಿನ ತಿಂಗಳಲ್ಲಿ ಆಗೇ ಆಗ್ತದೆ.
ಹಾಂ ಸರ್, ಲೋಗೋ ಐತ್ರಿ ಮ್ಯಾಗ. ಲೋಗೋ ಮ್ಯಾಗ ಐತ್ರಿ.
ತಮ್ಮ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರಿ
ಕೆಲವು ಇಲಾಖೆಯ ಕಂಪ್ಯೂಟರ್.
ಇಲ್ಲ, ಈಗ ನಾವು ಹೊಸ ಹುದ್ದೆ ನೇಮಕಾತಿ ಆಗೋದಕ್ಕೆ ನಾನು ಅದೇ ಈಗ ಭಾಳ ವರ್ಷಗಳಿಂದ ಆಗಿಲ್ಲ, ಆಯಿತಾ? ಈಗ ನಾವು ಮೊನ್ನೆ ಒಂದು ಇನ್ನೂರ ಮೂವತ್ತು ವೈದ್ಯರು ಮತ್ತು ತಜ್ಞ ವೈದ್ಯರು ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸಾವಿರದ ಮುನ್ನೂರು ನಮ್ಮ ಏನು ಎ ಎನ್ ಎಮ್ಗಳು, ಎಚ್ ಐಗಳು ಅಂದರೆ ನಮ್ಮ ಪ್ರಾಥಮಿಕ ಹೆಲ್ತ್ ಅಧಿಕಾರಿಗಳು, ಅದನ್ನು ತಗೊಳ್ಳೋದಕ್ಕೆ ಎಫ್ ಡಿ ಅನುಮೋದನೆ ಕೊಟ್ಟಿದ್ದಾರೆ. ಮತ್ತು ಈ ನಮ್ಮ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಏನಿದ್ದಾರೆ, ಸಿ ಎಮ್ ಒಗಳ ಪೋಸ್ಟು, ಅದನ್ನು ಕೂಡ ಕಾಂಟ್ರಾಕ್ಟ್ ಮೇಲೆ ಭರ್ತಿ ಮಾಡೋದಕ್ಕೆ ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವು ಈ ಕೆಲವು ತಜ್ಞ ವೈದ್ಯರು ಏನಿದ್ದಾರೆ, ನಾವು ಕಾಂಟ್ರಾಕ್ಟ್ ಮೇಲೆ ಕರೆದ್ರೂ ಕೂಡ ಅವರು ಬರ್ತಾ ಇಲ್ಲ, ಯಾಕಂದರೆ ಸಂಬಳ ಕಮ್ಮಿ ಇದೆ ಅಂತ. ಸೊ ಕೆಲವು ಸ್ಪೆಷಾಲಿಟಿಗಳೇನಿದೆ ಅಲ್ಲಿ ನಾವು ಹೆಚ್ಚು ಸಂಬಳ ಕೊಡೋದು ಕೂಡ ಸರ್ಕಾರ ಒಪ್ಪಿದೆ.
ಲೋಗೋ ಮ್ಯಾಗ ಐತ್ರಿ, ಲೋಗೋ ಮ್ಯಾಗ.
ಅದನ್ನು ಕೂಡ ಶೀಘ್ರದಲ್ಲಿ ನಾವು ಆರ್ಡರ್ ಇಶ್ಯೂ ಮಾಡ್ತಾ ಇದ್ದೀವಿ. ಆದ್ದರಿಂದ ಅದನ್ನು ಭರ್ತಿ ಮಾಡುವಂಥದ್ದಕ್ಕೆ ನಾವು ಮಾಡ್ತೇವೆ. ಆದರೆ ನೇರ ನೇಮಕಾತಿ ಆಗೋದು ಬಹಳ ಮುಖ್ಯ. ಅದನ್ನು ನಾನು ಮೊನ್ನೆ ಮುಖ್ಯಮಂತ್ರಿ ಜೊತೆ ಈಗ ನಾವು ಎಫ್ ಡಿ ಜೊತೆ ಮಾತಾಡ್ತೇವೆ. ಪ್ರತಿ ವರ್ಷ ಇದೊಂದು ವರ್ಷ ವರ್ಷ ಆಗಬೇಕಿತ್ತು. ನಾವು ನಾಲ್ಕು ನಾಲ್ಕು ಐದೈದು ವರ್ಷ ಮಾಡೋದಿಲ್ಲ, ಅದೇನಾಗ್ತದೆ ಸಂಖ್ಯೆ ಬಹಳ ದೊಡ್ಡದಾಗ್ತದೆ. ಅವಾಗ ಮತ್ತೆ ಅದನ್ನು ಒಂದೇ ಸಲ ತೊಗೊಂಡೋದ್ರೆ ಕಷ್ಟ ಆಗ್ತದೆ. ಈಗ ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದಾರೆ ಇನ್ನೂರ ಮೂವತ್ತು ಡಾಕ್ಟರ್ಸು ಮತ್ತು ಒಂದು ಸಾವಿರದ ಮುನ್ನೂರು ನಾನ್ನೂರು ಸಿಬ್ಬಂದಿಯವರಿಗೆ, ಮತ್ತು ಏಳ್ನೂರ ಏನು ನಮ್ಮ ತಂತ್ರಜ್ಞರಿದ್ದಾರೆ, ಫಾರ್ಮಸಿಸ್ಟು ಇವರು, ಅದನ್ನು ಕೂಡ ಈಗ ಅದು ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮುಗ್ದಿದೆ. ಬಹುಶಃ ಸ್ವಲ್ಪ ದಿವಸ ಪ್ರಕಟಣೆ ಆಗ್ತದೆ ಯಾರ್ಯಾರು ಆಯ್ಕೆ ಆಗ್ತೀವಿ.
ಮುಚ್ಚುವಂಥದ್ದು
ಇದು ಮತ್ತೆ ಮೇಲಿಂದ ಮೇಲೆ ಒಂದಿನ
ಮ್ಯಾಗ ಐತ್ರಾ?
ನೋಡಿ, ಇದು ಏನಾಗಿದೆ ಗೊತ್ತಾ, ಇದು ಸ್ವಲ್ಪ ನಾವು ಈಗ ಇದರ ಬಗ್ಗೆ ಒಂದು ಸರಿಯಾದ ರೀತಿಯಾಗಿ ಸಂಶೋಧನೆ ಮಾಡಿ ಯಾವ್ದು ಮಾಡಿದ್ರೆ ಒಳ್ಳೇದು ಅಂತ ಯೋಚನೆ ಮಾಡ್ಬೇಕು.
ತೋಟಗಾರಿಕೆ ಯೂನಿವರ್ಸಿಟಿ ವಿಂಗಡಣೆ ಮಾಡ್ತಾರೆ ಕೆಲವೊಂದಿಷ್ಟು ಭಾಗಗಳನ್ನ.
ಯಾಕಂದ್ರೆ ಸುಮ್ಮನೆ ನಾವು ಯೂನಿವರ್ಸಿಟಿಗಳನ್ನ ಮಾಡೋದು, ಅದಕ್ಕೆ ಹಣ ಕೊಡೋ ಕೊಡೋದಿಲ್ಲ, ಆ ಯೂನಿವರ್ಸಿಟಿಗಳು ಚೆನ್ನಾಗಿ ನಡೆಯೋದಿಲ್ಲ. ಆ ಯೂನಿವರ್ಸಿಟಿಗೆ ಒಳ್ಳೆ ಹೆಸರು ಬರ್ದೇ ಹೋದ್ರೆ ಆ ಕಾಲೇಜಿಗೂ ಮತ್ತೆ ಯಾರೂ ಅಡ್ಮಿಷನ್ ಆಗೋದಿಲ್ಲ.
ಅನುದಾನ ಕೊಟ್ಟಿಲ್ಲ.
ಈಗ ಅನೇಕ ಜಿಲ್ಲೆಗಳಿಗೆ ನಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಈಗ ಮಂಡ್ಯ ವಿಶ್ವವಿದ್ಯಾಲಯ ನಮಗೆ ಬೇಡ, ನಾವು ಮೈಸೂರಿಗೆ ಸೇರಿ, ಈಗ ಮೈಸೂರು ಒಳ್ಳೆ ಹೆಸರಿದೆ. ಸೊ ಇಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಒಳ್ಳೆ ವಿದ್ಯಾ ವಿಶ್ವವಿದ್ಯಾನಿಲಯದ ಒಂದು ಸರ್ಟಿಫಿಕೇಟ್ ಬೇಕು. ಇದು ಇರೋದ್ರಿಂದ ವೈಜ್ಞಾನಿಕವಾಗಿ ಮಾಡಬೇಕಿತ್ತು. ನನ್ನ ನನ್ನ ಆಸೆಗೋಸ್ಕರ, ನನಗೆ ನನ್ನ ಯಾವುದೋ ಒಂದು ಪ್ರತಿಷ್ಠೆಗೋಸ್ಕರ ಮಾಡಬಾರ್ದು. ವೈಜ್ಞಾನಿಕವಾಗಿ ಜನರ ಒಂದು ವಿದ್ಯೆಯ ಹಿತದೃಷ್ಟಿಯಿಂದ, ವಿದ್ಯಾ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಾಡಬೇಕೆ ಹೊರತು ನಾವು ಸುಮ್ಮನೆ ಇದನ್ನ ಬೇರೆ ಬೇರೆ ಕಾರಣಗಳಿಂದ, ರಾಜಕೀಯ ಕಾರಣಗಳು ತಗೊಂಬರ್ಬಾರ್ದು ಅದಕ್ಕೆ. ಅದಕ್ಕೋಸ್ಕರನೇ ಇವತ್ತು ಈಗ ನೋಡಿ, ಆ ಪಶು ವೈದ್ಯಕೀಯ ವಿಶ್ವವಿದ್ಯಾಲಯ ಆಗಿದೆ, ಆಮೇಲೆ ಮಹಿಳೆಯರ ಮಹಿಳೆಯರ ವಿಶ್ವವಿದ್ಯಾಲಯ ಆಗಿದೆ.
ಆ, ಮತ್ತು ಅದರ ಜೊತೆಲಿ ಈಗ ತೋಟಗಾರಿಕೆ ತೋಟಗಾರಿಕೆ ಕೃಷಿ ಎರಡು ಕೂಡ ಅಕ್ಕಪಕ್ಕ ಜೊತೆಲೇ ಹೋಗಬೇಕು. ಸಂಶೋಧನೆಗಳಾದಾಗ ಅನೇಕ ಜೊತೆಯಲ್ಲಿ ಸಂಶೋಧನೆ ಮಾಡುವಂಥ ಅವಕಾಶಗಳು ಕೂಡ ಇರ್ತದೆ. ಆದ್ದರಿಂದ ಇದ್ರ ಬಗ್ಗೆ ನಾವು ಸ್ವಲ್ಪ ಇಂಟಿಗ್ರೇಟೆಡ್ ಅಪ್ರೋಚ್ ಬೇಕು ಅಂತಲೂ ಕೂಡ ಇದೆ. ಈಗ ಬೇರೆ ಬೇರೆ ಕಡೆ ನೋಡಿ, ಯೂನಿವರ್ಸಿಟಿಗಳು ಎಲ್ಲ ಆ, ಒಂದು ಕ್ಷೇತ್ರಗಳು ಕೂಡ ಒಂದೇ ಯೂನಿವರ್ಸಿಟಿಲಿ ಇರ್ತದೆ. ಅವಾಗ ಏನಾಗ್ತದೆ, ಈ ಕ್ರಾಸ್ ಏನು ಶೇರಿಂಗ್ ಆಫ್ ಇನ್ಫಾರ್ಮೇಷನ್ ಮತ್ತು ಮಾಹಿತಿಗಳು, ಜ್ಞಾನವನ್ನು ಹಂಚ್ಕೊ ಹಂಚಿಕೆ ಆಗುವಂಥದ್ದು ಕೂಡ ಅವಕಾಶ ಆಗ್ತದೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಮರುಚಿಂತನೆಗಳಾಗ್ತಾ ಉಂಟು. ಆ ಮರುಚಿಂತನೆಗಳು ಕೆಲವು ಈಗಾಗಲೇ ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ತೀರ್ಮಾನಗಳು ತಗೊಂಡಿದೆ. ಈಗ ನಾನು ನಮ್ಮ ಕ್ಲಸ್ಟರ್ ಯೂನಿವರ್ಸಿಟಿಗಳು ಮಾಡಿದ್ದಾರೆ, ಅದು ಏನು ಪ್ರಯೋಜನ ಆಗಿಲ್ಲ. ಇದ್ದಂಥ ಸಂಸ್ಥೆಗಳು, ಇದ್ದಂಥ ಕಾಲೇಜುಗಳು ಕೂಡ ದುರ್ಬಲ ಆಗುತ್ತೆ. ಅದೆಲ್ಲ ಆಗಬಾರ್ದು, ಅದು ಸರಿಪಡಿಸ್ಬೇಕು ತಾನೆ. ಈಗ ನಾವು ಸರಿಪಡಿಸೋದಕ್ಕೆ ಅದನ್ನು ನಾವು ಆ, ಒಂದು ವೈ- ವೈಜ್ಞಾನಿಕವಾದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ.
ಸರ್, ಬಹಳಷ್ಟು.